ಹೆಲೋ ಸ್ನೇಹಿತರೆ, ಬೆಂಗಳೂರಿನ ಚಾಮರಾಜಪೇಟೆಯಲ್ಲಿ ಹಸುವಿನ ಕೆಚ್ಚಲು ಕೊಯ್ದ ಪ್ರಕರಣ ಎಲ್ರಿಗೂ ಕೂಡ ತಿಳಿದೇ ಇದೆ. ಈ ಪ್ರಕರಣದಲ್ಲಿ ಅಲ್ಲಿನ ಸಚಿವರಾದಂತಹ ಜಮೀರ್ ಅಹಮದ್ರವರು ಮೂರು ಹಸುಗಳನ್ನು ತಾನೇ ಹಸುವಿನ ಮಾಲೀಕರಿಗೆ ಕೊಡಿಸುವುದಾಗಿ ಹೇಳಿದರು. ನಂತರ ಇವರು ಕೊಟ್ಟ ಮಾತಿನಂತೆ ಸಚಿವ ಜಮೀರ್ ಅಹಮದ್ ಖಾನ್ರವರು ಮೂರು ಲಕ್ಷ ಮೌಲ್ಯದ ಮೂರು ಹಸುಗಳನ್ನು ಹಸುಗಳ ಮಾಲೀಕ ಕರ್ಣ ಅವರಿಗೆ ನೀಡಲು ಹೋಗ್ತಾರೆ. ಆದರೆ ಈ ಸಂದರ್ಭದಲ್ಲಿ ಕರ್ಣ ಅವರು, ಬೇಡ ಸರ್, ನಮಗೆ ಪಿ ಸಿ ಮೋಹನ್ರವರು ಹಸುಗಳನ್ನು ಕೊಟ್ಟಿದ್ದಾರೆ, ನಾನು ಆ ಹಸುಗಳನ್ನು ತೆಗೆದುಕೊಂಡಿದ್ದೇನೆ, ಆದ್ದರಿಂದ ನಮಗೆ ಆ ಹಸುಗಳೇ ಸಾಕು, ನೀವು ಕೊಡುವುದು ಬೇಡ ಎಂದು ನಿರಾಕರಿಸಿದ್ದಾರೆ. ಜಮೀರ್ ಅವರು ಇರಲಿ ತೆಗೆದುಕೊಳ್ಳಿ ಎನ್ನುತ್ತಾರೆ. ಆದರೂ ಕೂಡ ಕರ್ಣರವರು ಇಲ್ಲ ಸರ್, ನಮಗೆ ಬೇಡ, ನಾವು ಹಸುಗಳನ್ನು ಪಡೆದುಕೊಂಡು ಆಗಿದೆ ಅಂತ ಹೇಳಿ ನಿರಾಕರಿಸ್ತಾರೆ. ಇದರಿಂದ ಜಮೀರ್ ಅಹಮದ್ ಮತ್ತು ಸಂಗಡಿಗರು ಹಿಂದಿರುಗಿ ಹೋಗ್ತಾರೆ. ಇದಿಷ್ಟು ಆದ ನಂತರ ಏನಾಗುತ್ತಪ್ಪ ಅಂತ ಹೇಳಿದರೆ ಪೂರ್ತಿ ವಿಚಾರವೇ ಅದಲು ಬದಲಾಗಿ ಹೋಗುತ್ತೆ. ಏನಪ್ಪ ಅಂದರೆ, ಕರ್ಣ ಅವರು ಹಸುಗಳನ್ನು ಬೇಡ ಅಂದಿರೋ ವಿಚಾರ ಅವರ ತಂಗಿ ಅಮುದ ಅವರಿಗೆ ತಿಳಿಯುತ್ತದೆ. ಅಮುದ ಏನು ಮಾಡ್ತಾರೆ ಅಂತ ಹೇಳಿದರೆ, ಅವರು ಅವರ ತಾಯಿ ಸವರಿ ಅಮ್ಮಾಳ್ ಇವರನ್ನು ಕರೆದುಕೊಂಡು ಸಚಿವ ಜಮೀರ್ ಅಹಮದ್ ಖಾನ್ರವರ ಕಚೇರಿಗೆ ಹೋಗ್ತಾರೆ. ಇವರು ಹೋಗೋದು ಜಮೀರ್ ರವರಿಗೆ ಸಾರಿ ಹೇಳುವಂತಹ ನೆಪದಲ್ಲಿ. ಅಲ್ಲಿ ಹೋಗಿ ಮಾತನಾಡಿ, ನನ್ನ ಸಹೋದರನ ಪರವಾಗಿ ನಾನು ಕ್ಷಮೆಯನ್ನು ಕೇಳ್ತೇನೆ ಅಂತ ಹೇಳಿ ಮೂರು ಲಕ್ಷ ಮೌಲ್ಯದ ಹಸುಗಳನ್ನು ಇವರು ಪಡ್ಕೊಳ್ತಾರೆ. ಇಲ್ಲಿ ಗಮನಿಸಬೇಕಾದಂತಹ ಅಂಶ ಏನಂತ ಹೇಳಿದರೆ, ಮೂರು ಹಸುಗಳನ್ನು ಸಾಕಿ ಸಲಹಿದ್ದಿದ್ದು ಕರ್ಣ ಎಂಬತಕ್ಕಂತಹ ವ್ಯಕ್ತಿ. ಆ ವ್ಯಕ್ತಿ ನನಗೆ ಹಸು ಬೇಡ, ಬದಲಿಗೆ ನನ್ನ ಹಸುಗಳಿಗೆ ಈ ರೀತಿಯ ಹೀನಾಯ ಕೃತ್ಯವನ್ನು ಎಸಗಿದವರಿಗೆ ತಕ್ಕದಾದ ಶಿಕ್ಷೆಯನ್ನು ನೀಡಿ ಎಂಬುದಾಗಿ ಮಾತ್ರ ಕೇಳ್ಕೊಂಡಿರ್ತಾರೆ. ಆದರೆ ಇವರ ತಂಗಿ ಅಂದ್ಕೊಂಡಿರ್ತಕ್ಕಂತಹ ಈ ಒಂದು ಮಹಿಳೆ ಜಮೀರ್ ಅಹಮದ್ ಖಾನ್ರವರ ಬಳಿಗೆ ತೆರಳಿ ಅವರ ಬಳಿ ಹಸುವನ್ನು ಪಡ್ಕೊಂಡಿರ್ತಾರೆ. ನಂತರ ಆಕೆ ತಾನು ಹಸುಗಳನ್ನು ಯಾವ ಕಾರಣಕ್ಕಾಗಿ ಪಡೆದುಕೊಂಡಿದ್ದೇನೆ ಎಂಬುದಾಗಿ ವಿವರಣೆಯನ್ನು ಕೂಡ ಕೊಡ್ತಾರೆ. ಅದೇನಪ್ಪ ಅಂತ ಹೇಳಿದರೆ, ಜಮೀರ್ ಅಹಮದ್ರವರು ನಮ್ಮ ಊರಿನ ಸಚಿವರು, ಅವರ ಮನಸ್ಸಿಗೆ ಬೇಸರವಾಗಬಾರದೆಂದು ಹಸುಗಳನ್ನು ನಾನು ಸ್ವೀಕರಿಸಿದ್ದೇನೆ ಅಂತ ಹೇಳಿದ್ದಾರೆ. ನಂತರ ಮುಂದುವರಿಯುತ್ತಾ ಇವರು ಹೇಳ್ತಾರೆ, ನಾನು ಹಾಗೂ ನನ್ನ ಸಹೋದರನಾದ ಕರ್ಣರವರು ಇಬ್ಬರೂ ಕೂಡ ಮೂವತ್ತು ವರ್ಷಗಳಿಂದ ಮಾತನಾಡುತ್ತಿಲ್ಲ. ಆತ ಯಾವುದೇ ಕಾರಣಕ್ಕೂ ಕೂಡ ನನ್ನನ್ನು ಅವರ ಮನೆಗೆ ಸೇರಿಸಿಕೊಳ್ಳುವುದಿಲ್ಲ. ನಮ್ಮಿಬ್ಬರ ಸಂಬಂಧವೂ ಕೂಡ ಈಗಾಗಲೇ ಮುರಿದು ಹೋಗಿದೆ. ಆದ ಕಾರಣ ಆತ ಸಾಯುವಾಗಲೇ ನಾನು ಮನೆಗೆ ಹೋಗುವುದಕ್ಕೆ ಆಗುವುದು ಎಂಬುದಾಗಿ ಹೇಳಿಕೆಯನ್ನು ಕೂಡ ನೀಡಿದ್ದಾರೆ.
ಆದರೆ ವಿಚಿತ್ರ ಏನಪ್ಪ ಅಂತ ಹೇಳಿದರೆ, ಹಸುವನ್ನು ಸಾಕಿದ್ದು ಕರ್ಣ ಎಂಬಂತಹ ವ್ಯಕ್ತಿ, ಆದರೆ ಪಡೆದುಕೊಂಡದ್ದು ಎಷ್ಟೋ ವರ್ಷಗಳಿಂದ ಮಾತೇ ಆಡದೆ ಬೇರೆ ಬೇರೆಯಾಗಿ ವಾಸಿಸ್ತಾ ಇರ್ತಕ್ಕಂತಹ ಸಹೋದರಿ. ಇನ್ನು ಈ ಒಂದು ಹಸುಗಳ ವಿಚಾರಕ್ಕೆ ಪ್ರತಿಕ್ರಿಯಿಸಿದಂತಹ ಕರ್ಣರವರ ಸಹೋದರ ಹೇಳ್ತಾ ಇದ್ದಾರೆ, ನಾವು ಹಸುಗಳನ್ನು ನಿರಾಕರಿಸಿದ್ದೇವೆ, ನಾವಂತೂ ಪಡೆದುಕೊಂಡಿಲ್ಲ. ಅವರು ಯಾರೋ ನಮ್ಮ ಮನೆಗೆ ಬಂದು ನಮ್ಮ ಸಂಬಂಧಿಕರು ಅಂತ ಹೇಳಿಕೊಂಡು ಅವರ ಬಳಿ ಹೋದಾಕ್ಷಣ ಹಸುಗಳನ್ನು ಅವರಿಗೆ ನೀಡಿ ಕಳುಹಿಸಿದ್ದಾರೆ. ನಾವಂತೂ ಹಸುಗಳನ್ನು ತೆಗೆದುಕೊಂಡಿಲ್ಲ, ತೆಗೆದುಕೊಳ್ಳುವುದೂ ಇಲ್ಲ. ಇದೇ ರೀತಿ ಬೇರೆಯವರು ಕೂಡ ನಮ್ಮ ಸಂಬಂಧಿಕರೆಂದುಕೊಂಡು ಹೇಳಿಕೊಂಡು ಹೋದರೆ ಅವರಿಗೂ ಸಹ ಅವರು ಹಸುಗಳನ್ನು ನೀಡುತ್ತಾರೆಯೇ? ನಮಗೂ ಅದಕ್ಕೂ ಯಾವುದೇ ರೀತಿಯ ಸಂಬಂಧವೂ ಇಲ್ಲ ಎಂಬುದಾಗಿ ಕರ್ಣರವರ ಸಹೋದರ ಹೇಳಿದ್ದಾರೆ. ಜೊತೆಗೆ ನಮಗೆ ಹಸುಗಳು ಬೇಡ, ನ್ಯಾಯ ಬೇಕು ಎಂಬುದಾಗಿ ತಿಳಿಸಿದ್ದಾರೆ. ಒಟ್ಟಿನಲ್ಲಿ ಸ್ನೇಹಿತರೆ, ಈ ಪ್ರಕರಣ ಹೇಗಾಗಿದೆ ಅಂತ ಹೇಳಿದರೆ, ಇಬ್ಬರ ಜಗಳ ಮೂರನೆಯವರ ಲಾಭ ಎಂಬಂತಹ ಮಾತಿನಂತೆ ಆಗಿದೆ. ಜಮೀರ್ ರವರು ಹಸುಗಳನ್ನು ತೆಗೆದುಕೊಂಡು ಹೋದಂತಹ ಸಂದರ್ಭದಲ್ಲಿ ಕರ್ಣರವರು ಅದನ್ನು ನಿರಾಕರಣೆ ಮಾಡ್ತಾರೆ. ಆದರೆ ಇದರಿಂದ ಲಾಭ ಪಡೆದುಕೊಂಡದ್ದು ಮಾತ್ರ ಮೂರನೆಯ ವ್ಯಕ್ತಿಯಾದಂತಹ ಒಬ್ಬ ಮಹಿಳೆ. ಇದೀಗ ಸಾಮಾಜಿಕ ಜಾಲತಾಣಗಳಲ್ಲಿ ಎಲ್ಲ ಕಡೆಯೂ ಕೂಡ ಈಕೆಗೆ ದುರಾಸೆ ಬಂದಿದೆ, ಆದ ಕಾರಣ ಹಣದಾಸೆಗೆ ಬಿದ್ದು ಈಕೆ ಹಸುಗಳನ್ನು ಪಡೆದುಕೊಂಡಿದ್ದಾಳೆ ಎಂಬುದಾಗಿ ಎಲ್ಲರೂ ಕೂಡ ಮಾತನಾಡಿಕೊಳ್ತಾ ಇದ್ದಾರೆ. ಒಟ್ಟಾರೆಯಾಗಿ ಹಸುವಿನ ಕೆಚ್ಚಲು ಕೊಯ್ದ ಪ್ರಕರಣದಲ್ಲಿ ಹೊಸ ಹಸುವನ್ನೇನೋ ಕೊಡಿಸಿದ್ದಾರೆ, ಆದರೆ ಹಸುವಿಗಾದ ಅನ್ಯಾಯಕ್ಕೆ ಯಾವ ರೀತಿಯಾಗಿ ಪರಿಹಾರವನ್ನು ಮಾಡಿಕೊಡುತ್ತಾರೆ ಎಂಬುದನ್ನು ಮುಂದಿನ ದಿನಗಳಲ್ಲಿ ಕಾದು ನೋಡಬೇಕಿದೆ..